ಹಾಯ್ ವಿವರ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. Welcome to my channel Kavitha vlogs. ಇವತ್ತು ಯಾವ್ದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನೀವು ತಮ್ಲೇನಲ್ಲಿ ನೋಡಿದ್ದೀರಲ್ವಾ? ಒಂದ್ ರೂಪಾಯಿನೂ ಸಹ ಖರ್ಚಿಲ್ಲದೆ ಹಿತ್ತಾಳೆ ಪಾತ್ರೆ ಅಥವಾ ತಾಮ್ರದ ಪಾತ್ರೆ ಹೇಗೆ ತೊಳೆಯೋದು ಅಂತ ಅಂದ್ಬಿಟ್ಟು. ಎಲ್ಲರೂ ಕೆಲ್ಸಕ್ಕೆ ಹೋಗೋರು, ಡ್ಯೂಟಿಗೆ ಹೋಗೋರು ಅಥವಾ ಬೇಗ ಬೇಗ ಪೂಜೆ ಆಗ್ಬೇಕು ಅನ್ನೋರು ಎಲ್ಲರೂ ಕೂಡ ಇದು ತುಂಬಾ ಉಪ- ಉಪಯೋಗ ಆಗುತ್ತೆ. ಏನಕ್ಕಪ್ಪ ಇದು ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ಆ ನೀವೇ ನೋಡ್ತಿದ್ರಲ್ವಾ ಈಗ, ಆ ಇದು ಉಪ್ಪು ಹುಣಸೆಹಣ್ಣು ಎರಡೂ ತಗೊಂಡಿದ್ದೀನಿ ಅಷ್ಟೇ, ಇನ್ನೇನು ತಗೊಂಡಿಲ್ಲ. ಹೇಗ್ ಕ್ಲೀನ್ ಮಾಡೋದು, ಬೇಗ ಬೇಗ ಪಟ ಪಟ ಅಂತ ಬೇಗ ಬೇಗ ಕ್ಲೀನ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಆ ನೋಡ್ತಾ ಇದ್ರಲ್ಲ, ಉಪ್ಪು ಮತ್ತೆ ಹುಣಸೆಹಣ್ಣು ಎರಡೂನು ತಗೊಂಡು ಚೆನ್ನಾಗಿ ತಿಕ್ಬೇಕು. ಆ, ಇದು ನಮ್ದು ಉಪ್ಪು ನೀರಾಗಿರೋದು ಬೋರ್ ನೀರು. ಬೋರ್ ನೀರಾಗಿರೋದ್ರಿಂದ ಎಷ್ಟು ತಿಕ್ಕಿದ್ರು ನಮ್ಗೆ ಬೇಗ ಬೇಗ ಕಪ್ಪಾಗ್ಬಿಡ್ತದೆ ದೇವ್ರ ಪಾತ್ರೆ ಎಲ್ಲಾನು. ಅದಕ್ಕೆ ನೋಡ್ತಾ ಇದ್ರಲ್ಲ, ಎಷ್ಟು ಬೇಗ ಪ್ರೆಸ್ ಮಾಡಿ ತಿಕ್ತಾ ತಿಕ್ತಾ ಅದೆಷ್ಟು ಬೆಳ್ಳಗಾಗ್ತಾ ಇದೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ರಲ್ಲ ತಾಮ್ರದ ಚೊಂಬು. ಆ, ನೀವು ಜಾಸ್ತಿ ಟೈಮ್ ಹಿಡಿಯಲ್ಲ ಇದಕ್ಕೆ. ಎಲ್ಲೆಲ್ಲಿ ಕಲೆ ಆಗಿದೆ ಅಲ್ಲೆಲ್ಲಿ ಚ ಅಲ್ಲಿ ಮಾತ್ರ ಚೆನ್ನಾಗಿ ಜಾಸ್ತಿ ಪ್ರೆಸ್ ಮಾಡ್ಬೇಕು. ಕಲೆ ಆಗದಿರೋ ಕಡೆ ಸ್ಮೂತ್ ಆಗಿ ತಿಕ್ಕಿದ್ರೆ ಸಾಕು, ಬೇಗ ಬೇಗ ಕಲೆ ಬಿಟ್ಬಿಡುತ್ತೆ. ನಾನು ನಿಮಗ್ ತೋರ್ಸ್ಬೇಕು ಅಂತಾನೆ ತುಂಬಾ ದಿನದಿಂದ ಇದು ಪಾತ್ರೆನ ಹಂಗೆ ಹಾಗೆ ಇಟ್ಟಿದ್ದೆ. ಏನಕ್ಕೆ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬದ್ದು ಇದು ಪಾತ್ರೆ ಬಿಂದಿಗೆ ಎತ್ಕೊಂಡಿದ್ದು ಮತ್ತೆ ಎತ್ತಿಡ್ಬೇಕಾಗಿತ್ತಲ್ವಾ. ಜಾಸ್ತಿ ಗಲೀಜಾದಾಗ ನಿಮ್ಗೆ ತಿಕ್ ತೋರ್ಸೋದ್ರಿಂದ ಅಥವಾ ಕಮ್ಮಿ ಇದ್ದಾಗ ತೋರ್ಸಿದ್ರೆ ಮಾಮೂಲಿ ನಾವು ತೊಳಿತೀವಿ ಅಂತ ಅಂದ್ಬಿಟ್ಟು ನೀವು ಸುಮ್ನಾಗ್ಬಿಟ್ರೆ, ಇದು ಜಾಸ್ತಿ ಕಲೆ ಕಟ್ಟಿರೋದ್ರಿಂದ ಆ ಬೇಗ ಬೇಗ ಯಾವ ತರ ಕ್ಲೀನ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಎಷ್ಟು ಬೇಗ ಬೇಗ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ನಾನು ಬರೀ ಉಪ್ಪು ಹುಣ್ಸೆಹಣ್ಣು ಅವೆರಡರಿಂದನೇ ತಿಕ್ತಾ ಇರೋದು. ಮತ್ತೆ ಇದನ್ನ ತಿಕ್ಕಿದ ಮೇಲೆ ಏನ್ ಮಾಡ್ಬೇಕು, ಚೆನ್ನಾಗಿ ತೊಳೆದಾದ್ಮೇಲೆ ಆ ಬೇಕು ಅನ್ನೋರು ಸಬೀನ ತಗೊಂಡ್ ಒಂದ್ಸಲ ತಿಕ್ಬಿಟ್ಟು ಬಟ್ಟೆಯಿಂದ ಡ್ರೈ ಆಗಿರೋ ಬಟ್ಟೆಯಿಂದ ಒರ್ಸಿ ಎತ್ಬಿಡ್ಬೋದು. ಇಲ್ದಿರ ಹಾಗೆ ಕೂಡ ಆ ಉಪ್ಪು ಹುಣ್ಸೆಹಣ್ಣಲ್ಲಿ ತಿಕ್ಬಿಟ್ಟು ತೊಳೆದ್ಬಿಟ್ಟು ಬಟ್ಟೆ ಒರೆಸಿಟ್ರೆ ಆಯ್ತು ಅಷ್ಟೇನೆ. ನಾನೇನ್ ಮಾಡ್ತಾ ಇದೀನಿ ಅಂತಂದ್ರೆ ಉಪ್ಪು ಮತ್ತೆ ಹುಣ್ಸೆಹಣ್ಣು ಎರಡರಲ್ಲೂ ತಿಕ್ಬಿಟ್ಟು ನೆಕ್ಸ್ಟ್ ಒಂದ್ಸಲ ಸಬೀನಾದಲ್ಲಿ ತಿಕ್ತೀನಿ. ಏನಕ್ಕೆ ಅಂದ್ರೆ ಅದ್ರಲ್ಲಿ ಆಯಿಲ್ ಅಥವಾ ಜಿಡ್ಡಿನ ಅಂಶ ಏನಾರ ಇದ್ರೆ ಬೇಗ ಹೋಗ್ಲಿ ಅಂತ ಅಂದ್ಬಿಟ್ಟು ಒಂದ್ಸಲ ಮಾತ್ರ ಸಬೀನಾದಲ್ಲಿ ತಿಕ್ತೀನಿ ಅಷ್ಟೇ, ಇನ್ನೇನಿಲ್ಲ. ಆ, ಮತ್ತೆ ನೆಕ್ಸ್ಟು ನೀವು ನೋಡ್ತಿದ್ರಲ್ಲ ಎಷ್ಟು ಚೊಂಬು ಎಷ್ಟು ಬೆಳ್ಳಗಾಗೈತೆ ಅಂತ ಅಂದ್ಬಿಟ್ಟು. ಅದೆಷ್ಟು ಗಲೀಜಾಗಿತ್ತು ಅಂದ್ರೆ ಅದು ತುಂಬಾ ದಿನದಿಂದ ಹಾಗೆ ನೀರ್ ಇಟ್ಟು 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 ಅದು ಕಪ್ಪಾಗ್ಬಿಟ್ಟಿತ್ತು. ನಾನು ತೊಳಿಬೇಕು ಅನ್ಕೊಂಡಾಗ ಇದನ್ನೇ ವಿಡಿಯೋ ಮಾಡಿ ತೋರ್ಸೋಣ, ಕೆಲವ್ರಿಗೆ ಗೊತ್ತಿರುತ್ತೆ ಉಪ್ಪು ಹುಣ್ಸೆಹಣ್ಣು ಹಾಕಿದ್ರೆ ಆ ಏನಾದ್ರು ತಾಮ್ರ ಅಥವಾ ಇದಾಗುತ್ತಾ, ವೇಸ್ಟ್ ಆಗುತ್ತಾ ಅಥವಾ ತಿನ್ಕೊಂಡಂಗ್ ಆಗುತ್ತಾ, ಏನೇನೋ ಅವ್ರ ತಲೆಯಲ್ಲಿ ಕಲ್ಪನೆ ಇರ್ತದೆ. ಅದು ಏನೂ ಆಗಲ್ಲ. ಪಾತ್ರೆ ತುಂಬಾ ಚೆನ್ನಾಗಿದೆ, ಬೆಳ್ಳಗ್ ಕಾಣಿಸುತ್ತೆ, ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ನೀವೇ ನೋಡ್ತಾ ಇದ್ರಲ್ವಾ. ಆ, ಇದು ನನ್ನ ನೆಕ್ಸ್ಟ್ ವಿಡಿಯೋ. ಅಥವಾ ಯಾರಿಗಾದ್ರೂ ಬೇಜಾರಾಗಿದೆ ಪ್ಲೀಸ್ ಕಮೆಂಟ್ಸ್ ಅಲ್ಲಿ ತಿಳಿಸಿ, ಈ ತರ ನಮಗೂ ಗೊತ್ತಿತ್ತು ಅಂತ ಅಂದ್ಬಿಟ್ಟು ನೀವೇ ಹೇಳಿ, ನಮ್ಗೆ ಗೊತ್ತಿತ್ತು ನಾವು ಟ್ರೈ ಮಾಡ್ತಾ ಇದೀವಿ, ನಾವು ಉಪಯೋಗಿಸ್ತೀವಿ ಈ ತರ ಅಂತ ಅಂದ್ಬಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಆ, ಇದು ಕೆಲವ್ರು ಯಾರಿಗೂ ಗೊತ್ತಿಲ್ಲ ಅನ್ಕೊಂಡಿದ್ರೆ ಎಲ್ಲರೂ ಸಬೀನಾ, ಪಿತಾಂಬ್ರಿ, ನಿಂಬೆಹಣ್ಣು ಮತ್ತೆ ಲಿಕ್ವಿಡ್ಗಳು ಬಂದಿದೆ ಇವಾಗ, ಅದ್ರಲ್ಲಿ ಕೂಡ ಯೂಸ್ ಮಾಡಿ ತೊಳಿತಾ ಇರ್ತಾರೆ. ಇದು ಏನಂತಂದ್ರೆ ಮನೇಲೇ ಸಿಗುವಂತದ್ದು ಎರಡೇ ವಸ್ತು. ಅದು ಏನಂದ್ರೆ ಉಪ್ಪು ಮತ್ತೆ ಹುಣ್ಸೆಹಣ್ಣು. ಯಾರ ಮನೇಲಿ ಇಲ್ಲ ಉಪ್ಪು ಹುಣ್ಸೆಹಣ್ಣು? ಎಲ್ಲಾರ್ ಮನೇಲೂ ಸಹಿತ ಉಪ್ಪು ಹುಣ್ಸೆಹಣ್ಣು ಇದ್ದೇ ಇರುತ್ತೆ.
ಒಂದು ಎರಡು ಸೆಕೆಂಡ್ ಸಾಕು. ಇದನ್ನ ತಿಕ್ಬಿಟ್ಟು ನೆಕ್ಸ್ಟ್ ಇನ್ನೊಂದ್ಸಲ ನೀರಲ್ಲಿ ತೊಳೆದ್ಬಿಟ್ರೆ ಸಾಕು. ಸಬೀನಾದಲ್ಲಿ ಬೇಕು ಅಂತಂದ್ರೆ ಸಬೀನಾದಲ್ಲಿ ತಿಕ್ಕೊಬೋದು. ನಾನು ಒಂದ್ಸಲ ಸಬೀನಾದಲ್ಲಿ ತಿಕ್ತೀನಿ. ಏನಕ್ಕೆ ಅಂತಂದ್ರೆ ಜಿಡ್ಡಿನ ಅಂಶ ಇರುತ್ತೆ, ಅದಕ್ಕೋಸ್ಕರ. ನೋಡಿ, ನಾನು ತಟ್ಟೆನ ಎರಡೇ ಸೆಕೆಂಡ್ ಅಷ್ಟೇನೆ ತೊಳಿತಾ ಇದ್ದೀನಿ. ಉಪ್ಪು ಮತ್ತೆ ಹುಣ್ಸೆಹಣ್ಣು ಹಾಕಿ ತಿಕ್ತಾ ಇದ್ದೀನಿ. ತಿಕ್ಬಿಟ್ಟು ನೆಕ್ಸ್ಟ್ ಸಬೀನ ಹಾಕಿ ಒಂದ್ಸಲ ತೊಳಿತೀನಿ ಅಷ್ಟೇ, ಇನ್ನೇನಿಲ್ಲ. ನೋಡಿ ಎಷ್ಟು ಚೆನ್ನಾಗಾಯ್ತು ಅಂತ ಅಂದ್ಬಿಟ್ಟು ಇದನ್ನ ತೋರ್ಸಕ್ಕೆ ಅಂತ ತುಂಬಾ ದಿನದಿಂದ ನಾನು ಹೇಳೋಣ ಹೇಳೋಣ ಅಂತಂದು ಸುಮ್ಮನಾದೆ. ಈಗ ಎಲ್ಲ ಹಬ್ಬ ಸೀಸನ್ ಅಲ್ವಾ, ಎಲ್ಲರೂ ಕೂಡ ಬ್ಯುಸಿ ಇರ್ತಾರೆ. ಯಾರೇನು ಅದೇ ಮನೇಲೇ ಕೂತಿರಲ್ಲ, ಎಲ್ಲರೂ ಕೂಡ ಕೆಲ್ಸಕ್ಕೆ ಹೋಗೋರೆಲ್ಲ ಇರ್ತಾರೆ. ಮತ್ತೆ ಆಫೀಸು, ಡ್ಯೂಟಿ, ಸ್ಕೂಲು ಎಲ್ಲಾ ಕಡೆನೂ ವರ್ಕ್ ಮಾಡ್ತಾ ಇರ್ತಾರಲ್ವಾ, ಅದಕ್ಕೋಸ್ಕರ ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾರ್ಯಾರು ಗೊತ್ತಿಲ್ಲ ಅವ್ರು ತಿಳ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಆಗಿ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಗಳನ್ನ ಚೆನ್ನಾಗಿರೋದು ಹಾಕ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು ಅಂತ ತಿಳಿಸ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಎಷ್ಟು ಪಾತ್ರೆಗಳು ಪಳ ಪಳ ಅಂತ ಹೊಳಿತಾ ಇದಾವೆ ಅಂತ. ನೀವು ಈ ಟಿಪ್ಸ್ ಉಪಯೋಗಿಸಿ. Thank you so much all of you.